ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlog. ಇವಾಗ ಸಂಜೆ 7 ಓ ಕ್ಲಾಕ್ ಆಗಿದೆ. ನೈಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ಇದೇನಪ್ಪ ನೈಟ್ ವ್ಲಾಗ್ ಮಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ನಾನು face pack ಹಾಕೊಂಡು ಅಂದ್ಕೊಂಡು ಫೇಸೆಲ್ಲ ವಾಶ್ ಮಾಡ್ಕೊಂಡಿದ್ದೀನಿ, ಏನು ಹಚ್ಕೊಂಡಿಲ್ಲ ನೋಡಿ. ನಾನು ಮಾಮೂಲಿ ಎಣ್ಣೆ ಮಾತ್ರ ನನಗೆ ಇರಲೇಬೇಕು ತಲೆಗೆ, ನನಗೆ ಎಣ್ಣೆ ಹಚ್ಕೊಂಡು ಇರೋಕ್ಕಾಗಲ್ಲ. ನಾಳೆ ಇನ್ನೇನು ಸ್ಯಾಟರ್ಡೆ ಅಲ್ವಾ, ನಾನು ವಾರ ಇದೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನೈಟ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಮನ್ಕೊಂಬಿಡ್ತೀನಿ. ಅದಕ್ಕೆ face pack ಹಾಕೊಂಡು ಅಂದ್ಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ಎಲ್ಲ ಹಾಕೊತೀನಿ ಅಂತ ನಿಮಗೆ ತೋರಿಸಿ. ಅದರಿಂದ ನಿಮಗೆ ಟ್ಯಾನು, ಪಿಂಪಲ್ಸು, ಮಾರ್ಕ್ಸು ಮತ್ತು ಫುಲ್ ಡ್ರೈ ಆಗಿರುತ್ತಲ್ಲ ಅದು ಪ್ರತಿಯೊಂದಕ್ಕೂ ಇದನ್ನ ಹಚ್ಕೊಂಡ್ರೆ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಾನು ಹಚ್ಕೊತೀನಿ, ವಾರಕ್ಕೊಂದ್ಸಲಿ 51 ಡೇಸಿಗೆ ಹಚ್ಕೊತಾ ಇರ್ತೀನಿ. ಅದಕ್ಕೆ ನಿಮಗೂ ತೋರಿಸೋಣ ಅಂದ್ಕೊಂಬಿಟ್ಟು ರೆಮಿಡಿ ಅಂದ್ಬಿಟ್ಟು ಇವಾಗ ನಿಮಗೆ ತೋರಿಸ್ತೀನಿ. ಇದನ್ನು ನೀವು ವಾರಕ್ಕೊಂದ್ಸಲಿ, 15 ದಿವ್ಸಕ್ಕೊಂದ್ಸಲಿ, 4 ದಿವ್ಸಕ್ಕೆ, ಇವಾಗ ಅಕಸ್ಮಾತ್ ಏನಾದ್ರು ಫಂಕ್ಷನ್ ಗಿಂಕ್ಷನ್ ಇದೆ ಅಂದ್ಕೊಂಡಿದ್ರೆ ನೈಟ್ ಹಿಂದಿನ ದಿವಸ ಹಚ್ಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ ಮಾತ್ರ. ಅದಕ್ಕೆ ನಾನು ನಿಮಗೆ ತೋರಿಸ್ತೀನಿ ಇವಾಗ ಏನೇನು ಅದಕ್ಕೆಲ್ಲ ಹಾಕ್ಕೊಂಡು ಹಚ್ಕೊತೀನಿ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ, ಓಕೆನಾ? ನಿಮಗೆ ಕಿಚನಲ್ಲೇ ಸಿಗುತ್ತೆ ಎಲ್ಲ, ಅದು ನಿಮಗೆ ಗೊತ್ತಿರೋ ಹಂಗೇ ಅದೇನೇ ತಗೋಬೇಕು ಅಂತ ಏನಿಲ್ಲ, ಅದೇ ಕಿಚನಲ್ಲೇ ಸಿಗುತ್ತೆ. ಅಂದರೆ ಕಿಚನ್ ಐಟಮ್ನೆಲ್ಲ ನೀವು ಯೂಸ್ ಮಾಡಬಾರ್ದು, ಅದರಿಂದ ನಮಗೆ ಅದು ತುಂಬ ಕೆಮಿಕಲ್ಸ್ ಹಾಕಿರ್ತಾರೆ, ಅದರಿಂದ ಅದನ್ನು ಯೂಸ್ ಮಾಡ್ಕೋಬಾರ್ದು. ಮಾಮೂಲಿ ತೋರಿಸ್ತೀನಿ ಆ ಥರ ನೋಡಿ. ಫಸ್ಟ್ ಒಂದು ಬೌಲ್ ತೊಗೊಳ್ಳಿ, ಒಂದು ಸ್ಪೂನು. ನಾನಿಲ್ಲಿ ಚಂದನ್ ಪೌಡ್ರ್ ತೊಗೊಂಡಿದ್ದೀನಿ, ಸ್ಯಾಂಡಲ್ವುಡ್ ಪೌಡರು. ನೀವು ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ, ಅಮೆಜಾನ್ನಲ್ಲಿ ಯಾವುದ್ರಲ್ಲಾದ್ರೂ ನೀವು ಯಾವುದಾದ್ರೂ ಸ್ಯಾಂಡಲ್ವುಡ್ ಯೂಸ್ ಮಾಡ್ಬೋದು ಪೌಡರು. ಇಲ್ಲಾಂದರೆ ನಿಮ್ಮ ಮನೇಲಿ ಗಂಧದ್ದು ಇದಿರುತ್ತಲ್ಲ, ಗಂಧ ಇರುತ್ತೆ, ಅದನ್ನು ಬೇಕಾದ್ರೆ ತೇದ್ಬಿಟ್ಟು ನೀವು ಅದರೊಳಗೆ ಒಂದೊಂದು ಸ್ಪೂನಷ್ಟು ಪೇಸ್ಟ್ ಆದರೂ ಹಾಕ್ಕೋಬೋದು, ಓಕೆನಾ? ನಿಮಗೆ ಯಾವ್ದು ಅವೈಲೇಬಲ್ ಇದೆ ಅದನ್ನು ಯೂಸ್ ಮಾಡ್ಕೋಬೋದು, ಇದೇ ಹಾಕ್ಕೋಬೇಕು ಅಂತ ಏನಿಲ್ಲ ನನಗೆ. ನಾನು ಇದನ್ನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ತೊಗೊಂಡಿದ್ದೆ. ನಾನು ಯಾವಾಗಲೂ ಸ್ಯಾಂಡಲ್ವುಡ್ ಪೌಡ್ರು ಮತ್ತು ಟರ್ಮರಿಕ್ ನೋಡಿ, ಟರ್ಮರಿಕ್ ನಾನು ಯಾವಾಗಲೂ ಇಟ್ಕೊಂಡಿರ್ತೀನಿ, ಇವೆರಡು ಮಾತ್ರ. ನೀವು ಬೇಕಾದ್ರೆ ಆನ್ಲೈನಲ್ಲಿ ಸರ್ಚ್ ಮಾಡ್ಕೊಂಡು ತೊಗೋಬೋದು, ಇಲ್ಲಾಂದರೆ ಎಲ್ಲ ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ, ನೀವು ತೊಗೋಬೋದು. ನೋಡಿ, ಇದರೊಳಗೆ ಒಂದು ಸ್ಪೂನಷ್ಟು ನೀವು ಸ್ಯಾಂಡಲ್ವುಡ್ ಪೌಡ್ರ್ ತೊಗೊಳ್ಳಿ. ನೋಡಿ, ಒಂದು ಸ್ಪೂನಷ್ಟು ನಿಮಗೆ ನೋಡ್ಕೊಳ್ಳಿ, ನೋಡ್ಕೊಂಬಿಟ್ಟು ನಿಮಗೆ ಗೊತ್ತಾಗುತ್ತಲ್ಲ ಫೇಸಿಗೆ, ನಿಮಗೆ ಕತ್ತಿಗೆಲ್ಲ ಹಚ್ಕೋಬೇಕು ಅಂತಂದರೆ ಅದು ನೋಡ್ಕೊಂಬಿಟ್ಟು ನೀವು ತೊಗೊಳ್ಳಿ. ಆಮೇಲೆ ಒಂದು ಕಾಲು ಸ್ಪೂನಷ್ಟು ಟರ್ಮರಿಕ್ಕು ನೋಡಿ, ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಅಂದರೆ ಮಾಮೂಲಿ ನಾವು ಬೋಂಡಕ್ಕೆಲ್ಲ ಮಾಡ್ತೀವಲ್ಲ ಅದೇ ಕಡಲೆ ಹಿಟ್ಟು. ನೀವು ಇಲ್ಲ ಅಂದರೆ ಬೇಕಾದ್ರೆ ನೀವು ಕಡಲೆಬೇಳೆನ ಹುರಿದ್ಬಿಟ್ಟು ನೀವು ಪೌಡ್ರ್ ಮಾಡಿ ಇಟ್ಕೋಬೋದು. ನಾನು ಅದನ್ನೇ ಅಡುಗೆದೇ ಯೂಸ್ ಮಾಡ್ಕೊತೀನಿ ಒಂದು ಸ್ಪೂನಷ್ಟು. ನಾನು ಮಾಡ್ಕೋಬೇಕು, ಬಾಕ್ಸ್ ಮಾಡಿ ಇಟ್ಕೊಂಡು ಅಂದ್ಕೊಂಡಿದ್ದೀನಿ. ಇವಾಗ ಎಮರ್ಜೆನ್ಸಿಗೆ ಅದು ಮಾತ್ರ ಅಡುಗೆದು ಯೂಸ್ ಮಾಡ್ತೀನಿ ಅಷ್ಟೇ. ಇನ್ನು ಟರ್ಮರಿಕ್ ಎಲ್ಲ ನಾನು ಅಡುಗೆದು ಯೂಸ್ ಮಾಡೋದಿಲ್ಲ. ನೀವು ಅದನ್ನು ಮಾತ್ರ ಇದನ್ನೆಲ್ಲ ಅಡುಗೆದು ಟರ್ಮರಿಕ್ಕೆಲ್ಲ ಅಡುಗೆದು ಮಾತ್ರ ಹಾಕೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದರೊಳಗಡೆ ತುಂಬ ಕೆಮಿಕಲ್ ಹಾಕಿರ್ತಾರೆ, ಅದಕ್ಕೆ ಅಷ್ಟು ಕಲರ್ ಬರೋದು. ಅದಕ್ಕೆ ನೀವು ಅದನ್ನು ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಮಾಮೂಲಿ ನಾನು ಸ್ಯಾಂಡಲ್ವುಡ್ ಪೌಡ್ರ್ ನೋಡಿ, ಸ್ಯಾಂಡಲ್ವುಡ್ ಪೌಡ್ರು, ಟರ್ಮರಿಕ್ಕು, ಇದು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಅಂದರೆ ಗ್ರಾಮ್ ಫ್ಲೋರು. ಆಮೇಲೆ ನೀವು ಮಾಮೂಲಿ ಕೊಬ್ಬರಿ ಎಣ್ಣೆ ಬರುತ್ತಲ್ಲ, ಪ್ಯಾರಾಶೂಟ್ ಆದ್ರೂ ಪರವಾಗಿಲ್ಲ, ನಿಮ್ಮ ಹತ್ರ ಕೊಬ್ಬರಿ ಎಣ್ಣೆ ಮನೇಲಿದ್ರೂ ಪರವಾಗಿಲ್ಲ, ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಕೊಕೊನಟ್ ಆಯಿಲು, ಓಕೆನಾ? ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲು. ಆಮೇಲೆ ನೀವು ಲೆಮನ್ ಒಂದು 2 ಡ್ರಾಪ್ಸು ನೋಡ್ಕೊಳ್ಳಿ. ನಿಮಗೆ ಸ್ಕಿನ್ನಿಗೆ ನಿಮಗೆ ಏನೋ ಇದೊಂಥರ ಈಚಿಂಗು ಮತ್ತು ಉರಿ ಆಗ್ಬಿಡ್ತಲ್ಲ ಫೇಸೆಲ್ಲ, ಒಬ್ರೊಬ್ರಿಗೆ ಆಗೋದಿಲ್ಲ ಲೆಮೆನು. ನಾನು ಒಂದು ಎರಡೆರಡು ಹನಿ ಹಾಕೊತೀನಿ, ನಂದು ಆಗೋದಿಲ್ಲ, ನನಗೆ ತುಂಬ ಸೆನ್ಸಿಟಿವ್, ಹಚ್ಕೊಂಡಿದ ತಕ್ಷಣ ಉರಿತಾ ಇರುತ್ತೆ. ಅದಕ್ಕೆ ಒಂದು ಎರಡು ಹನಿ ಡ್ರಾಪ್ಸ್ ಅಷ್ಟೇ ಹಾಕ್ಕೊತೀನಿ, ಜಾಸ್ತಿ ಹಾಕ್ಕೊಳೋದಿಲ್ಲ. ನಿಮಗೆ ಬೇಕಾದ್ರೆ ಇದರಿಂದ ಮತ್ತು ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಾತ್ರ ನೀವು ಲೆಮನ್ ಫೇಸಿಗೆ ಆಗುತ್ತೆ ಅಂದರೆ ಅವ್ರು ಮಾತ್ರ ತುಂಬ ಇರುತ್ತೆ, ಯೂಸ್ ಮಾಡಿಬಿಡಿ, ಒಳ್ಳೇದು ಮಾತ್ರ ಯೂಸ್ ಮಾಡಿದ್ರೆ. ನನಗೆ ಆಗೋದ್ರೆ ತುಂಬ ಉರಿ ಆಗುತ್ತೆ, ಅದಕ್ಕೆ ಒಂದು 2 ಡ್ರಾಪ್ಸ್ ಅಷ್ಟು ಹಾಕ್ಕೊಂಡಿದ್ದೀನಿ. ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ, ಸ್ಯಾಂಡಲ್ವುಡ್ ಪೌಡ್ರು, ಟರ್ಮರಿಕ್ಕು ಮತ್ತು ಕಡಲೆ ಹಿಟ್ಟು. ನೀವು ಒಂದು ಕಾಲು ಸ್ಪೂನಷ್ಟು ಹಾಲಿನ ಕೆನೆ ಹಾಕ್ಕೊಳ್ಳಿ. ಹಾಲಿನ ಕೆನೆ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ನೀವು ಹಾಲಿನ ಕೆನೆ ಹಾಕ್ಕೊಳ್ಳಿ ಅಷ್ಟೇ. ಇನ್ನು ಮಾಮೂಲಿ ನೀರು ಮಿಕ್ಸ್ ಮಾಡ್ಕೊಳ್ಳಿ. ನೀರು ಮಿಕ್ಸ್ ಮಾಡ್ಕೊಳ್ಳಿ. ರೋಸ್ ವಾಟರ್ ಬರ್ತಾರೆ, ರೋಸ್ ವಾಟರ್ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಯಾವುದು ಸೆಟ್ ಆಗೋದಿಲ್ಲ, ಅದಕ್ಕೆ ವಾಟರ್ನೇ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ವಾಟರ್ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತಲ್ವಾ? ನೋಡಿ, ಪೇಸ್ಟು ನಿಮ್ಮ ಫೇಸಿಗೆ ನೋಡ್ಕೊಳ್ಳಿ, ನಿಮ್ಮ ಫೇಸಿಗೆ ಎಷ್ಟು ಬೇಕು. ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಯಾಕೆಂದರೆ ಎಲ್ಲ ಕೆಳಗೆ ಸೋರ್ಬಿಡುತ್ತೆ. ಅದಕ್ಕೆ ನೋಡ್ಕೊಬಿಟ್ಟು ನಾನು ಇವಾಗಷ್ಟೇ ಸ್ಪೂನಲ್ಲಿ ಮಿಕ್ಸ್ ಮಾಡ್ತೀನಿ. ನನಗೆ ಸ್ಪೂನ್ ಅಂದರೆ ನನಗೆ ಆಗೋದೇ ಇಲ್ಲ, ನನಗೂ ಸ್ಪೂನಿಗೂ ಆಗಿ ಬರೋದಿಲ್ಲ. ನಾನು ಎಲ್ಲ ಜಾಸ್ತಿ ಕೈಯೇ ಯೂಸ್ ಮಾಡೋದು, ಏನು ಅನ್ಕೋಬೇಡಿ ಅಷ್ಟೇ, ನನಗೆ ಕೈಯೇ ಜಾಸ್ತಿ ಯೂಸ್ ಮಾಡೋದು. ನೋಡಿ, ಅದೇನು ಅಂತಾರಲ್ಲ, ಕೈಯಲ್ಲಿ ಮಾಡಿದ್ರೇ ಟೇಸ್ಟ್ ಸೂಪರಾಗಿರುತ್ತೆ. ನಾನು ಅಡುಗೆ ಮಾಡ್ಬೇಕಾದ್ರೂ ಅಷ್ಟೇ, ನಾನು ಜಾಸ್ತಿ ಕೈಯೇ ಯೂಸ್ ಮಾಡೋದು. ಎಲ್ಲ ಅಷ್ಟೇ, ಉಪ್ಪು ಗಿಪ್ಪು ಎಲ್ಲ ಹಾಕ್ಬೇಕು ಅಂದ್ರೂ ಅಷ್ಟೇ ಕೈಯಲ್ಲೇ ಪಟ ಪಟ. ನನಗೆ ಅಡುಗೆ ಮಾಡಬೇಕಂದ್ರೆ ಖಾರ ಪುಡಿ ಎಲ್ಲದೂ ಅಷ್ಟೇ, ಏನಾದರೂ ಅದಕ್ಕೆಲ್ಲ ಅಡುಗೆಗೆಲ್ಲ ಯೂಸ್ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ನಾನೇನಾದರೂ ಮೇಲ್ಗಡೆ ಉದುರಿಸ್ಬೇಕು ಅಂತಂದರೆ ಪೆಪ್ಪರ್ ಆಗಲಿ ಅದೆಲ್ಲದನ್ನು ಕೈಯಲ್ಲೇ ಉದುರಿಸ್ಬಿಡ್ತೀನಿ. ನನಗೆ ಅದೇನೋ ಗೊತ್ತಿಲ್ಲ. ಈ ಥರ ನೋಡಿ, ಈ ಥರ ನೀವು ಇಷ್ಟು ನಿಮಗೆ ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನಿಮಗೆ ನೋಡ್ಕೊಬಿಟ್ಟು ನೀವು ಅಷ್ಟಕ್ಕೆ ಇದು ಮಿಕ್ಸ್ ಮಾಡ್ಕೊಳ್ಳಿ. ನನಗಿಷ್ಟು ಸಾಕು ಫೇಸಿಗೆ ಹಚ್ಕೊಳಕ್ಕೆ. ನೋಡಿ, ನೀವು ಹಾಲಿನ ಕೆನೆ ಹಾಕ್ಕೊಳ್ಳಿ. ಮಾತ್ರ ಹಾಲಿನ ಕೆನೆ ಯಾಕೆ ಹಾಕಬೇಕು ಅಂದರೆ ಅದರೊಳಗೆ ಸ್ವಲ್ಪ ಇದಿರುತ್ತೆ, ಒಂಥರ ಇದು ಎಣ್ಣೆ ಅಂಶ ಇರುತ್ತಲ್ವ, ಅದು ಫೇಸಿಗೆ ಒಳ್ಳೇದು. ಇವಾಗಂತೂ ತುಂಬ ಡ್ರೈ ಆಗ್ತಿದೆಯಲ್ಲ ಫೇಸು, ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಡ್ರೈ ಇರುತ್ತೆ ಸ್ಕಿನ್ನು, ಅದು ಚೆನ್ನಾಗಿರುತ್ತೆ. ಇವಾಗಂತೂ ಸಮ್ಮರಿಂದ ಫುಲ್ಲು ಒಂಥರ ಬಿಸಿಲಿಗೂ ಅದಕ್ಕೂ ಒಂಥರ ಟ್ಯಾನ್ ಥರ ಆಗೋಗಿರುತ್ತೆ, ಅದಕ್ಕೆ ಅದು ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಚ್ಕೊಂಡಿದ್ದೀನಿ. ನೀವು ಕತ್ತಿಗೆಲ್ಲ ಹಚ್ಕೊಳ್ಳಿ, ಗುಮ್ಮ ಥರ ಕಾಣ್ತಾ ಇದ್ದೀನ ಅದೇ. ನೋಡಿ, ನಾನು ಈ ಥರ ಹಚ್ಕೊಂಡಿದ್ದೀನಿ. ಕಣ್ಣಿಗೆಲ್ಲ ಜಾಸ್ತಿ ಹಚ್ಕೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದು ಒಣಗುತ್ತಲ್ಲ, ಫುಲ್ಲು ಕಣ್ಣು ಇದಾದಾಗುತ್ತೆ. ಫುಲ್ಲು ನನ್ನ ಕತ್ತಿಗೆ ಎಲ್ಲ ಮೇಲ್ಗಡೆ ಎಲ್ಲ ಹಚ್ಕೊಂಡಿದ್ದೀನಿ. ನೀವು ಫುಲ್ಲು ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೀವು ವಾಶ್ ಮಾಡ್ಕೊಳ್ಳಿ ಮಾತ್ರ, ಎಷ್ಟು ಚೆನ್ನಾಗಿರುತ್ತೆ ನಿಮಗೆ ಗೊತ್ತಾಗುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನೀವು ಫುಲ್ಲು ಒಣಗೋವರೆಗೂ ನೀವು ಕಾಯಬೇಕು, ಜಾಸ್ತಿ ಮಾತಾಡೋಕ್ಕೆ ಹೋಗ್ಬೇಡ್ದು. ಒಣಗಿದ ಮೇಲೆ ಅದು ಫುಲ್ಲು ಟೈಟ್ ಆಗಿರುತ್ತಲ್ಲ, ರಿಂಕಲ್ಸ್ ಥರ ಆಗ್ಬಿಡುತ್ತೆ. ಅದಕ್ಕೆ ನಾನು ಇವಾಗ ಒಂದು 15 ನಿಮಿಷ ಆದಮೇಲೆ ನಾನು ಕ್ಲೀನಾಗಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿದ್ಮೇಲೆ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಅದಕ್ಕೆ ನಾನು ನೋಡಿ ಪಾತ್ರೆ ಎಲ್ಲ ಇದೆ, ಅದಕ್ಕೇ ಒಂಚೂರು ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬಜ್ಜಿ ಮಾಡಬೇಕು, ಮೆಣಸಿನ್ಕಾಯಿ ಬಜ್ಜಿ. ಅದಕ್ಕೆ ಮೊಸಪ್ಪು ಸಾಂಬಾರು ಮಾಡ್ಕೊಂಡಿದ್ದೀನಿ. ರಾತ್ರಿಗೆ ಒಂಚೂರು ಮುದ್ದೆ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ಇವಾಗ ನನ್ನ ಮಕ್ಕಳು ಓದ್ಕೊತಿದ್ದಾರೆ, ಅದಕ್ಕೆ ಅವ್ರಿಗೂ ಸ್ವಲ್ಪ ಓದಿಸ್ಬಿಟ್ಟು ನಾನು ಕೆಲಸ ಮಾಡ್ಕೊತೀನಿ ಪಟ ಪಟ ಅಂತ ಬೇಗ ಮಾಡ್ಕೊಂಡು ನಿಮಗೆ ಫೇಸ್ ವಾಶ್ ಮಾಡ್ತೀನಿ ಅಲ್ಲ, ಅವಾಗ ನಿಮಗೆ ತೋರಿಸ್ತೀನಿ ಈ ಥರ ಇದೆ ಅಂತ, ಓಕೆನಾ?
ನನಗೆ ಇದರ ಈ ಮೂರು ಇರುತ್ತೆ, ಜಾಯಿಂಟ್ಸು, ಮೂಮೆಂಟು, ಲೊಕೇಶನು. ಈ ಮೂರಲ್ಲಿ ನೀನು ಯಾವುದಾದ್ರೂ ಒಂದು ಹೇಳು, ನಾನು ಯಾವುದಾದ್ರೂ ಎರಡು ಹೇಳ್ತೀನಿ. ಮಾತಾಡೋಕ್ಕಾಗಲ್ವಾ? ಮತ್ತೆ ಹೆಂಗೆ ಕೇಳ್ತೀಯಾ? ಹಾಂ ಹಾಂ
ಹ್ಞೂ.
ಇದಾ?
ಹ್ಞೂ.
ಇದು ಹೇಳು, ನಿನಗೆ ಯಾವ್ದು ಯಾವ್ದು ಕೇಳ್ತೀಯ ಅಂತ.
ಹ್ಞೂ.
ಈ ಕಡೆ ಸೈಡಿಂದ ಕೇಳ್ತೀಯ, ಇಲ್ಲಿ ಮುದ್ದದಲ್ಲಿ ಒಟ್ಟಿಗೆಲ್ಲ ಕೇಳು. ಹ್ಞೂ, ಏನು ಫಸ್ಟ್ ಒನಾ? First one, second one, third ಒನಾ? First one. First ಒನ್ನಿಗೆ ಆಮೇಲೆ body no movement, skull, rib cage, breast bone. ಬಾಯ್ ಬಾಯ್, ಎಲ್ಲ ಕರೆಕ್ಟಾಗಿ ಹೇಳಿದೆ.
ಮೂಗು ಹಚ್ಕೊಂಡಿದ್ನ, ಅದಕ್ಕೆ ನನಗೆ ಫುಲ್ಲು ಮಾತಾಡೋಕ್ಕಾಗ್ತಾಯಿಲ್ಲ ನನ್ನ ಮಗಳು, ಅದಕ್ಕೆ ಮಾತಾಡೋಕ್ಕಾಗೋದಿಲ್ಲ ಮಮ್ಮಿ ಅಂತಿದ್ಲು. ಅದಕ್ಕೆ ಹಂಗೆ ನಾನು ಅಮ್ಮು ಕೇಳ್ತೀನಿ, ನೀನು ಹಂಗಂಗೆ ಹೇಳು ಅಂತ ಹೇಳ್ತಾಯಿದ್ದೆ. ಅವಳಿಗೂ ಸರಿ ಎಲ್ಲ ಕೇಳಿದೆ ಕ್ವಶನ್ ಆನ್ಸರ್ ಅವಳಿಗೆ ಹೇಳಿದ್ಲು. ಸರಿ ನಾನು ಅಪ್ಪು ಅವನು ಯಾಕೋ ಕಣ್ಣು ಉರಿ ಅಂದ್ಬಿಟ್ಟು ಮನ್ಕೊಂಡಿದ್ದೆ, ಇವಾಗ ಎದ್ದಿದ್ದಾನೆ. ಎದ್ದುಬಿಟ್ಟು ಅದಕ್ಕೇ ಅಮ್ಮು ನೀನು ಅವ್ನಿಗೆ ಕ್ವಶನ್ ಆನ್ಸರ್ ಕೇಳು ಅಂದ್ಬಿಟ್ಟು ನಾನು ಅವಳಿಗೆ ಹೇಳ್ದೆ. ನಾನು ಇವಾಗ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಎತ್ತಿಕ್ತೆ. ಇವಾಗ ನಾನು ಫೇಸ್ ಎಲ್ಲ ಕ್ಲೀನಾಗಿ ಡ್ರೈ ಆಗಿದೆ, ಇವಾಗ ಫೇಸ್ ವಾಶ್ ಮಾಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತಂದರೆ ಮಾತ್ರ ಕೊಬ್ಬರಿ ಹಾಕಿರ್ತೀವಲ್ಲ ನಾವು, ಅದಕ್ಕೇ ಅದು ಫುಲ್ಲು ಆಯಿಲ್ ಆಯಿಲ್ ಥರ ಈ ಥರ ಚೆನ್ನಾಗಿರುತ್ತೆ ಮಾತ್ರ. ನಿಮಗೆ ಕೊಬ್ಬರಿ ಎಣ್ಣೆ ಆಗಲ್ಲ ಅಂತ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು ಬೇಕಾದ್ರೆ. ಒಬ್ರೊಬ್ರು ಆಯಿಲ್ ಸ್ಕಿನ್ ಇರುತ್ತಲ್ಲ ಜಾಸ್ತಿ, ಅವರು ಸ್ಕಿಪ್ ಮಾಡ್ಬೋದು. ನೋಡಿ ನನಗೆ ಇಲ್ಲಿ ಮಾತ್ರ ಡ್ರೈ ಆಗೋಗ್ಬಿಟ್ಟಿರುತ್ತೆ ಕೆನ್ನೆ ಮಾತ್ರ. ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ, ಕೊಬ್ಬರಿ ಎಣ್ಣೆ ಏನಕ್ಕೆ ಅಂದರೆ ಫುಲ್ಲು ಟ್ಯಾನ್ ರಿಮೂವ್ ಮಾಡುತ್ತೆ. ಅಂದರೆ ಅದು ಕೊಕೊನಟ್ ಆಯಿಲ್ ಅಲ್ವ, ನನಗೇನೋ ಗೊತ್ತಿಲ್ಲ, ಕೊಬ್ಬರಿ ಎಣ್ಣೆ ಅಷ್ಟು ಮಾತ್ರ ಪ್ಯೂರ್. ನೈಟ್ ಹೊತ್ತು ಬೇಕಾದ್ರೆ ನೀವು ಅದ್ರ ಫುಲ್ಲು ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡ್ಕೊಂಡು ಕಣ್ಣತ್ರ ಡಾರ್ಕ್ ಸರ್ಕಲ್ ಇರ್ತಾರೆ ಅವರೆಲ್ಲ ನನಗೆ ಡಾರ್ಕ್ ಸರ್ಕಲ್ ಇಲ್ಲ ಕಣ್ಣತ್ರ, ಆದರೆ ನನಗೆ ಕ್ಲೀನಾಗಿ ನಿದ್ದೆ ಮಾಡಿದ್ರೆ ಮಾತ್ರ ಕಣ್ಣು ಒಂದು ಸ್ವಲ್ಪ ಒಳಗೋಗಿರೋ ಥರ ಇದೆ. ಡಾರ್ಕ್ ಸರ್ಕಲ್ ಇದ್ದರೆ ಜಾಸ್ತಿ ನೀವು ಕೊಬ್ಬರಿ ಎಣ್ಣೆ ರಾತ್ರಿ ಹೊತ್ತು ಫುಲ್ಲು ಅಪ್ಲೈ ಮಾಡ್ಕೊಂಡು ಹಿಂಗೆ ಕ್ಲೀನಾಗೆ ಅಪ್ಲೈ ಮಾಡ್ಕೊಂಡು ಹಿಂಗೆ ಮಸಾಜ್ ಮಾಡ್ಕೊಳ್ಳಿ ಕಣ್ಣತ್ರ ಮಾತ್ರ. ಮಾಡ್ಕೊಂಬಿಟ್ಟು ಹಂಗೆ ಮನ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಾತ್ರ. ಕೊಬ್ಬರಿ ಎಣ್ಣೆ ಅಂದರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ಒರೆಸ್ಕೊಬಿಟ್ಟು ನೀವು ಜಾಸ್ತಿ ಗೊತ್ತಾ ಫೇಸ್ನ ಜಾಸ್ತಿ ಯಾವಾಗಲೂ ಜೋರಾಗಿ ಹಿಂಗೆ ಉಜ್ಜಬಾರ್ದು, ಅದು ಸ್ಕಿನ್ ತುಂಬ ಸಾಫ್ಟ್ ಇರುತ್ತೆ. ಅದು ತುಂಬ ಎಷ್ಟು ಸೆನ್ಸಿಟಿವ್ ಇರುತ್ತೆ ಅಂದರೆ ಸ್ಕಿನ್ನು ಸುಮ್ಮನೆ ಹಿಂಗೆ ಟ್ಯಾಪ್ ಟ್ಯಾಪ್ ಥರ ಮಾಡ್ಕೋಬೇಕಷ್ಟೇ.
ಹಿಂಗೆ ಟ್ಯಾಪ್ ಟ್ಯಾಪ್ ಮಾಡ್ಕೊಂಡು ನೀವು ಬೇಕಾದ್ರೆ ನೀವು ಮಾಯ್ಶ್ಚರೈಸರ್ ಹಚ್ಕೋಬೋದು. ನಿಮಗೇನು ಬೇಡ ಬೇಡ ಅಂತಂದರೆ ಏನು ಹಚ್ಕೊಂಡ್ರೆ ಏನಿಲ್ಲ. ನಾನು ಸ್ವಲ್ಪ ಚೂರು ಮಾಯ್ಶ್ಚರೈಸರ್ ಹಚ್ಕೊತೀನಿ. ಮಾಮೂಲಿ ಕ್ರೀಮ್ ಇರುತ್ತಲ್ಲ, ನಂದು ಡಾಕ್ಟರ್ ಕೊಟ್ಟಿರೋ ಕ್ರೀಮ್ ಇದೆ. ನನಗಂತೂ ನನ್ನ ಸ್ಕಿನ್ ಪ್ರಾಬ್ಲಮ್ ನೀವು ಹೇಳ್ಬಿಟ್ರೆ ಏನಂತೀರೋ ಏನೋ, ಅದಕ್ಕೊಂದು ವೀಡಿಯೋನೇ ಬೇಕು. ಯಪ್ಪ, ನಾನು ಏನೇನು ಕತೆ ಮಾಡ್ಕೊಂಡಿದ್ದೆ ಅಂತ ಅಂದರೆ, ಯಪ್ಪ, ಅದೊಂದು ದಿವಸ ಯಾವಾಗಾದ್ರೂ ಒಂದು ದಿವಸ ನೀವು ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಏನಾಗಿತ್ತು ಅಂದರೆ ನಾನು ಒಂದು ದಿವಸ ವೀಡಿಯೋ ಮಾಡ್ತೀನಿ. ಅದೊಂದು ದೊಡ್ಡ ಸಮಸ್ಯೆ ಇದೆ ನನ್ನ ಸ್ಕಿನ್ನಿನ ಪ್ರಾಬ್ಲಮ್ದು. ನೋಡಿ, ನಾನು ಮಾಮೂಲಿ, ಅಯ್ಯೋ ಬಿದ್ದೋಯ್ತು, ನಾನು ಹಿಂಗೆ ತೋರ್ಸೋಣ ಅಂತ ಹೋದೆ ಬಿದ್ದೋಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಮಾತ್ರ ಒಂಥರ ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗ್ ಶೈನಿಂಗ್ ಥರ ಇದೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜ. ನಾನು ಯೂಸ್ ಮಾಡ್ತಾ ಇರೋದಕ್ಕೆ ನಿಮಗೂ ಹೇಳಿದ್ದೀನಿ ಅಷ್ಟೇ. ನೋಡಿ ಮಾತ್ರ ಚೆನ್ನಾಗಿರುತ್ತೆ ಮಾತ್ರ, ಸ್ಕಿನ್ನು ಫುಲ್ಲು ಶೈನಿಂಗ್ ಥರ ಬರುತ್ತೆ. ಹಾಲಿನ ಕೆನೆ ಒಂದು ಇರಲಿಲ್ಲ, ಅದೊಂದು ಇದ್ದಿದ್ರೆ ಮಾತ್ರ ಚೆನ್ನಾಗಿರ್ತಿತ್ತು. ಎಲ್ಲದು ನನಗೆ ಸೆಟ್ ಆಗುತ್ತೆ. ಆದರೆ ಲೆಮನ್ ಮಾತ್ರ ಜಾಸ್ತಿ ನನಗೆ ಸೆಟ್ ಆಗೋದಿಲ್ಲ, ಅದು ಫುಲ್ಲು ರ್ಯಾಷಸ್ ಥರ ಆಗ್ಬಿಡುತ್ತೆ, ಕೆಂಪಗಾಗ್ಬಿಡುತ್ತೆ ಎಲ್ಲ ಕಡೆಯೂ. ಆಮೇಲೆ ನೀವು ಇವಾಗ ವಾಶ್ ಮಾಡ್ಕೊತಿರ್ತೀರಲ್ಲ ಫೇಸು, ಆವಾಗ ನೀವು ಕ್ಲೀನಾಗಿ ಮೆಲ್ಲಗೆ ಸ್ಕ್ರಬ್ ಮಾಡ್ಕೋಬೇಕು, ಜಾಸ್ತಿ ಉಜ್ಜಬೇಡಿ ಫೇಸು. ಆವಾಗ ಸ್ವಲ್ಪ ಫಸ್ಟ್ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಫುಲ್ಲು ಫಸ್ಟ್ ಹಸಿ ಮಾಡ್ಕೋಬೇಕು. ಫುಲ್ಲು ಹಸಿ ಆದಮೇಲೆ ನಿಧಾನಕ್ಕೆ ಸ್ಕ್ರಬ್ ಮಾಡ್ಕೋಬೇಕು. ಈ ನೋಸ್ ಹತ್ರ, ಆಮೇಲೆ ಇಲ್ಲಿ ಲಿಪ್ಸ್ ಹತ್ರ ಎಲ್ಲ ಇರುತ್ತಲ್ಲ, ಆಮೇಲೆ ಇಲ್ಲಿ ಕತ್ತು ಹತ್ರ, ಆಮೇಲೆ ಇಲ್ಲಿ ಉಬ್ಬ ಹತ್ರ ಎಲ್ಲ ಕ್ಲೀನಾಗಿ, ಹಣೆ ಹತ್ರ ಎಲ್ಲ ಕ್ಲೀನಾಗಿ ನಾವು ಸ್ಕ್ರಬ್ ಮಾಡ್ಕೊಂಡು ನಿಧಾನಕ್ಕೆ ವಾಶ್ ಮಾಡ್ಕೋಬೇಕು. ನೋಡಿ ಇವಾಗ ಮಾಯ್ಶ್ಚರೈಸರ್ ಹಚ್ಕೊತೀನಿ. ಇಲ್ಲಿ ಕತ್ಲಾಗ್ಬಿಟ್ಟಿದೆ, ನನಗೆ ಕೈಯಲ್ಲಿ ಇಟ್ಕೊಳಕ್ಕಾಗೋದಿಲ್ಲ, ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಈಗ ಕ್ಲೀನಾಗಿ ಒಂಚೂರು ಮಾಯ್ಶ್ಚರೈಸರ್ ಹಚ್ಕೊತೀನಿ. ಮಾಮೂಲಿ ನಾನು ಡಾಕ್ಟ್ರು ಕೊಟ್ಟಿರೋದು ಇದು ಕ್ರೀಮು. ನಾನು ಇದು ಬಿಟ್ಟರೆ ನಾನು ಬೇರೆ ಏನೂ ಹಚ್ಕೊಳೋದಿಲ್ಲ ನಾನು. ನೋಡಿ ಇಷ್ಟೇ ಮಾಯ್ಶ್ಚರೈಸರ್ ಹಚ್ಕೊತೀನಿ. ನಾನು ಇನ್ನೇನು ಹಚ್ಕೊಳೋದಿಲ್ಲ. ನೈಟ್ ಹೊತ್ತು ಮಾತ್ರ ಲಿಪ್ ಬಾಮ್ ಹಚ್ಕೊತೀನಿ. ನಾನು ಏನು ನನಗೆ ಅಂತ ಸ್ಕಿನ್ ಏನು ನಾನು ಕೇರ್ ಮಾಡೋಕ್ಕೋಗಲ್ಲ. ಈ ಥರ ರೆಮಿಡಿ ಏನಾರು ಇದ್ದರೆ ಮಾತ್ರ ಹಚ್ಕೊತೀನಿ. ಇನ್ನು ಮಾಮೂಲಿ ನಾನು ಮಾತ್ರ ಇದು ಡಾಕ್ಟರ್ ಕೊಟ್ಟಿರೋದು, ಇದು ಏನಪ್ಪ ಮಾಯ್ಶ್ಚರೈಸರ್, ಇದು ಮಾಯ್ಶ್ಚರೈಸರು, ಇದು ಸನ್ಸ್ಕ್ರೀನು. ಇವೆರಡು ಬಿಟ್ಟರೆ ನಾನು ಇನ್ನೇನು ಹಚ್ಕೊಳೋದಿಲ್ಲ. ಮಾಮೂಲಿ ಇನ್ನು ನೋಡಿ ಟನ್ ಟಡಾನ್ ಬೇಬಿ ಪೌಡರ್ ಅಷ್ಟೇ. ನಾನು ಬೇಬಿ ಪೌಡರ್ ಹಚ್ಕೊತೀನಿ. ಆಮೇಲೆ ಲಿಪ್ ಬಾಮ್. ನಾನು ಇನ್ನು ನೋಡಿ ಇದು ಲಿಪ್ ಬಾಮ್ ಅಂದರೆ ನನ್ನ ಫೇವ್ರೇಟ್. ನನಗೆ ಲಿಪ್ ಬಾಮ್ ಇರಲೇಬೇಕು ನನಗೆ, ಇಲ್ಲಾಂದರೆ ಆಮೇಲೆ ಕಾಡಿಗೆ ಒಂದು ಹಣೆಗೊಂದು ಐಲೈನರ್. ಇಷ್ಟು ಬಿಟ್ಟರೆ ನಾನು ಏನು ಯೂಸೇ ಮಾಡೋದಿಲ್ಲ ನಾನು. ಇಷ್ಟೇ ನನಗೆ ಮೇಕಪ್ಪು. ನಂದು ಇದೆಲ್ಲ ನನ್ನ ಮಕ್ಳದ್ದು ಅಷ್ಟೇ. ನಾನು ಏನು ಇಟ್ಕೊಳೋದು ಇಲ್ಲ, ನನ್ನ ಹತ್ರ ಈ ಮೇಕಪ್ ಸೆಟ್ಟು ಇಲ್ಲ, ಏನಿಲ್ಲ. ಇನ್ನೇನಾದ್ರು ಎಲ್ಗಾರು ಹೋಗ್ಬೇಕಾದ್ರೆ ಮಾತ್ರ ಲಿಪ್ಟಿಕ್ ಒಂದು ಹಚ್ಕೊತೀನಿ ಅಷ್ಟೇ. ಇನ್ನು ಏನು ಹಚ್ಕೊಳಲ್ಲ. ಮೇಕಪ್ ಏನಾದರೂ ಮಾಡ್ಕೋಬೇಕು ಅಂದರೆ ಫಂಕ್ಷನ್ ಗಿಂಕ್ಷನ್ ಮಾತ್ರ ಮಾಡ್ಕೊತೀನಿ. ನೋಡಿ ನಾನು ಏನು ಹಚ್ಕೊಳೋದಿಲ್ಲ, ಇಷ್ಟೇ. ಅಪ್ಪ ಇವಾಗ ಬಿಟ್ಟರೆ ಅದು ಫಸ್ಟ್ ಹಚ್ಕೊಬಿಟ್ಟೆ ನನ್ನ ಸ್ಕಿನ್ ಹಂಗೆ ಮಾಡ್ಕೊಳೋದು, ಅದ್ರದ್ದೊಂದು ದೊಡ್ಡ ಕತೆ ಇದೆ, ನೀವು ಒಂದು ದಿವಸ ಹೇಳ್ತೀನಿ. ನೋಡಿ ಇಷ್ಟೇ. ಇವಾಗ ನಾನು ಬಜ್ಜಿ ಮಾಡಬೇಕು. ಬಜ್ಜಿ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಇಷ್ಟೇ. ನಾನು ಎಲ್ಲ ಪಾತ್ರೆ ವಾಶ್ ಮಾಡ್ಕೊಬಿಟ್ಟೆ, ಮುಖ ಹಚ್ಕೊಂಡಿದ್ನಲ್ಲ ಬೇಗ ಎಲ್ಲ ಪಾತ್ರೆ ಮಕ್ಕಳು ಲಂಚ್ ಬಾಕ್ಸ್ ಹತ್ರ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಅನ್ನಕ್ಕೆ ಇಡ್ತೀನಿ. ಅನ್ನಕ್ಕೆ ಇಟ್ಬಿಟ್ಟು ನೋಡಿ ಸಾಂಬಾರು ಮಾಡಿದ್ದೀನಿ ನಾನು. ನೋಡಿ ಮೊಸಪ್ಪು ಸಾರು ಮತ್ತು ನಂಗೆ ತುಂಬ ಇಷ್ಟ ಮೊಸಪ್ಪು ಸಾರು.
ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನನಗೆ ಇಷ್ಟ ಮೊಸಪ್ಪು ಸಾರು. ಮುದ್ದೆ ಮಾಡ್ಕೊಂಡು ಬಿಸಿ ಬಿಸಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೇ ಬಜ್ಜಿ ಮಾಡೋಣ ಅಂದ್ಬಿಟ್ಟು ಮೆಣ್ಸಿನ್ಕಾಯಿ ಬಜ್ಜಿ ಇವಾಗ ಫಸ್ಟ್ ಅನ್ನಕ್ಕೆ ಕ್ವಿಕ್ಕಾಗಿ ಮಾಡ್ಕೋಬೋದು ಮಾತ್ರ. ಇದು ಮೆಣ್ಸಿನ್ಕಾಯಿ ಬೋಂಡ ಮಾತ್ರ. ನೀವೇನಾದ್ರು ಟಿಫನಿಗೆ ಏನಾದರೂ ಬೇಗ ಟಿಫನ್ ಮಾಡಿರ್ತೀರ, ಏನಾದ್ರು ರಸಮ್ ಗಿಸಮ್ ಮಾಡ್ಕೊಂಡ್ರೆ ಅಷ್ಟೇ ಸೈಡಿಗೆ ನೀವು ಬಜ್ಜಿ ಮಾಡ್ಕೋ. ಜಾಸ್ತಿ ಬೋಂಡ ತಿನ್ನೋಂಗೂ ಇಲ್ಲ. ಇವಾಗ ಬೇಸಿಗೆ ಆಗಿರೋದ್ರಿಂದ ಜಾಸ್ತಿ ಬಿಸಿಲಿಗೆ ಬೋಂಡ ಡೈಜೆಷನ್ ಆಗೋದಿಲ್ಲ. ಅದಕ್ಕೆ ನಾನು ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಕಡಲೆ ಹಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದು ಸ್ವಲ್ಪ ಗಟ್ಟಿ ಥರ ಆಗಿತ್ತು. ಅದಕ್ಕೆ ಅದನ್ನು ತಗೊಂಡು ನಾನು ಕೈಯಲ್ಲಿ ಸ್ವಲ್ಪ ಇದು ಮಾಡಿಕೊಂಡೆ. ಆಮೇಲೆ ಅಕ್ಕಿ ಹಿಟ್ಟಿಲ್ಲ ನೀವು ಇದೇನಪ್ಪ ಕಾರ್ನ್ಫ್ಲೋರ್ ಆದರೂ ಹಾಕೋಬೋದು. ಆಮೇಲೆ ನೀವು ಅಜ್ವೈನು ಮತ್ತು ಸ್ವಲ್ಪ ಸೋಡಾ ಪುಡಿ, ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ, ಸ್ವಲ್ಪ ನೀರು ಹಾಕ್ತಿದ್ದೆ. ನನ್ನ ಮಗಳು ನೀರು ಹಾಕ್ತಾಯಿದ್ದೆ, ನಾನು ಹಾಕ್ತೀನಿ ಮಮ್ಮಿ ಅಂತಂದ್ಲು. ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೆ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇಷ್ಟು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಮಾತ್ರ, ಟೇಸ್ಟಿಯಾಗಿ ಬರುತ್ತೆ. ನೀವು ನೋಡಿ ಉಪ್ಪು ಖಾರ ಎಲ್ಲ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ರುಚಿ ರುಚಿ ಇದ್ರೇ ಚೆಂದ ಅಲ್ವಾ. ನೋಡಿ ಈ ಥರ ನಾನು ಮೆಣ್ಸಿನ್ಕಾಯಿ 4 ಭಾಗ ಮಾಡ್ಕೊತೀನಿ. ನೀವು ಒಬ್ಬರೊಬ್ಬರು ಒಂದೊಂದು ಉದ್ದುದ್ದಕ್ಕೆ ಹಾಕ್ಕೊಂತಾರೆ. ನಾನು ಅದು ಎಣ್ಣೆ ಕ್ಲೀನಾಗಿ ಬೇಯೋದಿಲ್ಲ, ಆಮೇಲೆ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು ಬೇಯಿಸಿದ್ರೆ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಒಂದರೊಳಗೆ 4 4 ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ನಾನು ಕಾಯೋಕ್ಕೆ ಬಾಣಲಿ ಇಟ್ಕೊತೀನಿ. ನೀವು ಈ ಥರ ನೀವು ಚಿತ್ರಾನ್ನಕ್ಕೆ ಟೊಮೊಟೊ ಬಾತು ರಸಮ್ ಏನಾರ ಮಾಡ್ಕೊಂಡಿರ್ತೀರಲ್ಲ, ಸೈಡಿಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಪಾಲಕ್ ಸೊಪ್ಪು ಮೊಸಪ್ಪು ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ನಾನು ಸೈಡಿಗೆ ಏನೂ ಇರಲಿಲ್ಲ, ಅದಕ್ಕೆ ನೆಂಚ್ಕೊಳಕ್ಕೆ ಅಂದ್ಬಿಟ್ಟು ಮೆಣ್ಸಿನ್ಕಾಯಿ ಬಜ್ಜಿ ತಗೊಬಂದು ನಮ್ಮ ಮನೇಲಿ ತಂದಿದ್ರು ಬೋಂಡ, ಸಾರಿ ಮೆಣ್ಸಿನ್ಕಾಯಿ ತೊಗೊಬಂದು, ಅದಕ್ಕೆ ನಾನು ಬೋಂಡ ಮಾಡ್ತೀನಿ ಬಿಡಿ ಅಂದ್ಬಿಟ್ಟು ಬೋಂಡ ಮಾಡ್ತಾಯಿದ್ದೀನಿ. ನಿಮಗೊಂದು ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ. ನಾನು ಒಂದು ಲೋಟ ತೊಗೊಂಡಿದ್ದೀನಿ. ಲೋಟಕ್ಕೆ ಹಸಿಟ್ಟನ್ನ ಕಲಿಸ್ಕೊಂಡಿದ್ನಲ್ಲ, ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೆ, ಅದನ್ನು ಲೋಟಕ್ಕೆ ಹಾಕ್ಕೊಂಡಿದ್ದೀನಿ. ಲೋಟಕ್ಕೆ ಹಾಕೊಂಡು ನೀವು ಈ ಥರ ನೀವು ಒಂದೊಂದೇ ಡಿಪ್ ಮಾಡಿ ಡಿಪ್ ಮಾಡಿ ಹಾಕೋದ್ರಿಂದ ನಮಗೆ ಚೆನ್ನಾಗಿ ಅದಕ್ಕೆ ಮೆಣ್ಸಿನ್ಕಾಯಿ ಒಳಗೆ ಫುಲ್ಲಿ ಹಿಟ್ಟು ಹಿಡಿಯುತ್ತೆ, ನಮಗೂ ಈಸಿ ಆಗುತ್ತೆ, ಕೆಳಗೆಲ್ಲ ಸೋರೋದೇ ಇಲ್ಲ. ಲೋಟ ಇಟ್ಕೊಂಡು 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 ನಾನು ಆ ಥರ ಹಾಕ್ಕೊಂಡಿದ್ದೀನಿ. ನಾನು ಒಂದ್ಸರಿ ನೋಡ್ಕೊಂಡಿದ್ದೆ, ಅದು ಫೋನಲ್ಲಿ ಏನೋ ನೋಡಿದ್ದೆ ಶಾರ್ಟ್ ವಿಡಿಯೋದಲ್ಲಿ, ಅದಕ್ಕೆ ಆ ಥರ ನಾನೊಂದ್ಸರಿ ಟ್ರೈ ಮಾಡೋಣ ಅಂತ ಮಾಡಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಮಾತ್ರ ಒಂದು ಚೂರುನ ಆ ಕಡೆ ಈ ಕಡೆ ಹೋಗಲ್ಲ, ಹಿಟ್ಟೆಲ್ಲ ಕ್ಲೀನ್ ಅದ್ರೊಳಗಡೆ ಮಿಕ್ಸ್ ಆಗುತ್ತೆ ಮೆಣ್ಸಿನ್ಕಾಯಿ ಒಳಗೆ. ನಿಧಾನಕ್ಕೆ ಎಣ್ಣೆಯೊಳಗೆ ಈ ಕಡೆ ಈ ಕಡೆ ಗಲೀಜು ಆಗೋದಿಲ್ಲ, ನಿಧಾನಕ್ಕೆ ನಿಧಾನಕ್ಕೆ ಹಾಕ್ತೀನಿ. ಎಷ್ಟು ಸೂಪರ್ ಬಂದಿದ್ರು ಮಾತ್ರ. ಮೆಣ್ಸಿನ್ಕಾಯಿ ಬೋಂಡ ಇವಾಗ ರೆಡಿ ಆಯಿತು. ಮೊಸಪ್ಪು ಸಾಂಬಾರು ಬಿಸಿ ಮಾಡ್ಕೊಂಡಿದ್ದೆ, ಮುದ್ದೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಮೊಸಪ್ಪು ಸಾಂಬಾರು ಮುದ್ದೆ ಮಾತ್ರ ಇವತ್ತಿನ ಊಟ ಈ ಥರ ಇತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you, bye.